ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ, ಇದು ಜನರಿಂದ 8ನೆಯ ಸಂಚಿಕೆ. ಈ ಸಂಚಿಕೆಯಲ್ಲಿ ಮೂಲವಾಗಿ ಏನನ್ನ ಬೇಕು ಅದರ ಬಗ್ಗೆ ಸ್ವಲ್ಪ ಮಾತನಾಡಿದ್ದಾರೆ ಜನ, ಅದನ್ನು ತಮಗೆ ತಿಳಿಸ್ತೀನಿ. ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳು ಏನು ರಾಜ್ಯದಲ್ಲಿ? ಸರ್ಕಾರ ಶಾಲೆಗೆ ಕೋಟ್ಯಾಂತರ ಹಣ ಸರ್ಕಾರ ಖರ್ಚು ಮಾಡ್ತದೆ, ಆದರೂ ಅದು ಸೂತಕದ ಮನೆಯಂತೆ ಕಾಣ್ತದೆ. ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಶಾಲೆಗಳು 1% 10 ಶಾಲೆಗಳು ಬಿಟ್ಟರೆ 90% ಸೂತಕದ ಮನೆ, ಸತ್ತವರ ಮನೆ ಹೇಗೆ ಶಾಲೆ ಕಾರ್ಯನಿರ್ವಹಿಸ್ತಾ ಇವೆ. ಲಕ್ಷಣ ಇಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು. ನೀವು ಹೋಗಿ KKRDBನಲ್ಲಿ ನೋಡಿ, ನೂರಾರು ಕೋಟಿ ಶಾಲಾ ಬಿಲ್ಡಿಂಗ್ಗಳಲ್ಲಿ ಹಾಕಿದ್ದಾರೆ, ಖರ್ಚು ಮಾಡಿದ್ದಾರೆ. ಆ ಬಿಲ್ಡಿಂಗ್ ಮಾತ್ರ ಮುರುಕಲು ಮನೆ ಹಾಗೆ ಇದೆ. ತೋರಿಸ್ರಿ ನೋಡೋಣ ಯಾವ್ಯಾವ ಬಿಲ್ಡಿಂಗ್ ಹೆಂಗಿವೆ. ಹೀಗೆ ನಿಮ್ಮ ಮನೆ ಕಟ್ತೀರಾ ಅಂತ ಜನ ಕೇಳ್ತಾ ಇದ್ದಾರೆ. ಇದು ಬಿಲ್ಡಿಂಗ್ದು ಮಾತಾಯಿತು. ಶಿಕ್ಷಕರುಗಳು, ಅಲ್ಲಿನ ಶಿಕ್ಷಕರುಗಳು, ಮತ್ತು ಇನ್ನೊಂದು ಹೇಳ್ತೀನಿ, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರುಗಳು ಬಹಳ ಬುದ್ಧಿವಂತರು. ಆದರೆ ಮಾಡುವುದೇನು, ಬಹುತೇಕರು ಮೈಗಳರು. ಕೆಲವೊಂದು ಶಾಲೆಗಳು ನೋಡಿದ್ದೀನಿ ಬಾರ್ಡರ್ಗಳಲ್ಲಿ, ತಂಬಾಕು ತಿಕ್ಕೋದು, ತಿನ್ನೋದು, ಮಟ್ಕಾಡೋದು, ಇನ್ನೇನೋ ಮಾಡೋದು, ರಾಜಕೀಯ ಮಾಡೋದು. ಇವರು 70% ಆದರೆ ಒಂದು 30% ಕೆಲಸ ಮಾಡೋರಿದ್ದಾರೆ. ಏನಾಗಬೇಕು, ಸಮುದ್ರದಲ್ಲಿ ಟಿವಾಕಿ ಡಾವೆ ಹೊಡೆದಂಗೆ ಆಗ್ತದೆ. ಏನು ಮಾಡ್ಲಿಕ್ಕಾಗಲ್ಲ. 10 ಜನರಲ್ಲಿ 3 ಜನ ಕೆಲಸ ಮಾಡಿದ್ರೆ 7 ಜನ ಮಾಡಲಿ ಏನಾಗ್ತದೆ? ಹೀಗಾಗಿ ಈ ಶಿಕ್ಷಣ ಗುಣಮಟ್ಟ ಚೇಂಜ್ ಆಗಬೇಕಾದ್ರೆ ಜನ ಏನು ಕೇಳ್ತಾರೆ, ನಮ್ಮ ಜನಪ್ರತಿನಿಧಿಗಳೇ ದಯವಿಟ್ಟು ಸರ್ಪ್ರೈಸ್ ಆಗಿ ಶಾಸಕರುಗಳು ವಿಸಿಟ್ ಹೋಗಿ ಶಾಲಾ ಕಲಿಕಾ ಮಟ್ಟ ನೋಡಿ ಅಂತ ಹೇಳ್ತಾರೆ. ಆದರೆ ಮುಂದುವರೆದು ಇನ್ನೊಬ್ಬರು ಜಾಣ ಜನ ಏನು ಮಾತಾಡ್ತಾರೆ ಗೊತ್ತಾರೆ, ಅವ್ರ್ಯಾಕೆ ಹೋಗ್ತಾರೆ ಜನಪ್ರತಿನಿಧಿಗಳು, ಅವ್ರದ್ದು ಶಿಕ್ಷಣ ಸಂಸ್ಥೆಗಳಿವೆ, ಇವು ಚೆನ್ನಾಗಿ ಕೆಲಸ ಮಾಡಿದ್ರೆ ಆ ಸಂಸ್ಥೆಗಳು ಬಂದು ಬೀಳ್ತಾವಲ್ಲ. ಮತ್ತು ಅಧಿಕಾರಿಗಳು ಏನು ಚಂದ ಮಾತಾಡ್ತಾರೆ ಕಟ್ಟಿ ಮೇಲೆ ಕೂತು. ಅಧಿಕಾರಿಗಳ ಕಮ್ಮೇನ್ರಿ, ಈ ರಾಜಕೀಯದವ್ರಕಿನ ಹೆಚ್ಚಿಗೆ. ಅವರು ಹೆಂಡ್ರ ಹೆಸರಲ್ಲೇ, ಮಕ್ಕಳ ಹೆಸರಲ್ಲೇ, ಹಳೆಯನ ಹೆಸರಲ್ಲೇ, ಸೊಸಿ ಹೆಸರಲ್ಲೇ ಇವರು ಸಾಲಿ ತೆಗೆದಾರ, ಇವರಿಗೆ ಸಾಲಿ ಬೇಕಾಗಿಲ್ಲ. ಹೀಗಿರುವಾಗ ನಮ್ಮ ಶಿಕ್ಷಣ ಸ್ಥಿತಿಗತಿ ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಬಹು ಜನರದಾಗಿದೆ. ಇದಕ್ಕೆ ಸದ್ಗತಿ ಬಹುಶಃ ಯಾರು ಕೊಡ್ಲಕ್ಕೆ ಆಗೋದಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಇದಕ್ಕೇನಾಗಿದೆ ಅಂದರೆ, ಒಂದು ದಿನ ಪ್ರಕೃತಿನೇ ಇದಕ್ಕೆ ಶುದ್ಧ ಮಾಡಬೇಕು, ಯಾರಿಂದಲೂ ಶುದ್ಧ ಮಾಡ್ಲಿಕ್ಕಾಗೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಯಾರಾದರೂ ಒಬ್ಬ ಖಡಕ್ ಯುವಕ, ಬುದ್ಧಿವಂತ ಯುವಕರು ಆ ಶಾಲೆಗೆ ಹೋಗಿ ಶಿಕ್ಷಕರಿಗೆ ಪ್ರಶ್ನೆ ಮಾಡಿದರೆ ಅವರಿಗೆ ಲತ್ತಿನೇ ಹಾಕಿಬಿಡ್ತಾರ ಅಂತ ಹೇಳ್ತಾರೆ ಜನ. ಯಾಕಂದ್ರ ಶಾಲೆಯಾಗಿರೋ ಶಿಕ್ಷಕರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಸ್ ಸ್ಟ್ಯಾಂಡ್ ಕುಂದ್ರ ಮಂದಿ ಭಾಳ ಇರ್ತದೆ. ಹೀಗಾಗಿ ನಮ್ಮ ಸರ್ಕಾರಿ ಶಾಲೆಗಳು ಸುಧಾರಣೆ ಆಗಬೇಕಾದರೆ ಮೊದಲು ಆಯಾ ಗ್ರಾಮಗಳ ಜನರ ಮನಸ್ಥಿತಿ ಸರಿಯಾಗಬೇಕು, ನೇರವಾಗಿ ಇರಬೇಕು, ನ್ಯಾಯವಾಗಿ ಮಾತಾಡಬೇಕು. ಆವಾಗ ಮಾತ್ರ ಶಾಲೆಗಳು ಒಳ್ಳೆಯ ರೀತಿಯಾಗಿ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥ ಮಾತು ಕೂಡ ಜನರು ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ಏನಿದೆ ಅಂದರೆ, ಜನರ ಮನವಿ ಇದೆ, ನೀವೇನೇ ಮಾಡ್ರಿ, ನೀವು ಎಷ್ಟೇ ಶಾಲೆ ತೆಗೀರಿ, ಪ್ರಾಮಾಣಿಕವಾಗಿ ಅಧಿಕಾರದಾಗಿದ್ದವರು ಅಧಿಕಾರಿಗಳು ಕೆಲಸ ಮಾಡಿದರೆ ಶಾಲೆ ಸುಧಾರಿಸ್ಬೋದು ಅಂತಕ್ಕಂಥ ಮಾತನ್ನು ನಾನು ಕೇಳಿದ್ದೇನೆ. ಇನ್ನು ಮುಂದಾದರೂ ನಮ್ಮ ಜನ ಸುಧಾರಿಸಲಿ, ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಪರಿಸ್ಥಿತಿ ಉತ್ತಮ ಒಂದು ಸ್ಥಿತಿಗೆ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನೆ.